ನಮಸ್ತೆ. ಆಸೆ ಪಡು ಸಾಧಿಸು ಈ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ಮೂರ್ಖನು ಯಜಮಾನನೆ. ಅಂದರೆ ಯಾರು ದಡ್ಡ ಆಗಿರ್ತಾರೆ ಅವರು ಯಜಮಾನರಾಗ್ಬೋದಾ ಅಂತ ಕೇಳ್ತಾ ಇದ್ದಾರೆ. ಸದ್ಗುರು ಅವ್ರಿಗೆ ಒಬ್ಬ ಯುವಕ ಕೇಳಿದ್ರಂತೆ ಇದನ್ನ, ಅಂದರೆ ನನಗಿರೋ ಸಾಮರ್ಥ್ಯದಲ್ಲಿ ಕಾಲ್ಭಾಗ ಕೂಡ ನನ್ನ ಮೇಲಧಿಕಾರಿಗಿಲ್ಲ, ಆದರೆ ಅವ್ರ ಕೈ ಕೆಳಗಡೆ ನಾನು ಕೆಲಸ ಮಾಡ್ತಾ ಇದ್ದೀನಿ, ಈ ಪರಿಸ್ಥಿತಿ ಯಾವಾಗ ಬದಲಾಗುತ್ತೆ ಅಂತ ಕೇಳಿದ್ರಂತೆ. ಆಗ ಸದ್ಗುರು ಅವರು ಕೊಟ್ಟಿರುವಂತಹ ಉತ್ತರ ಜೊತೆಗೆ ಅರ್ಥ ಮಾಡಿಸಿದ್ದಾರೆ, ಯಜಮಾನ ಅಂದರೆ ಏನು, ನಾಯಕ ಅಂದರೆ ಏನು, ನಾಯಕ ಮತ್ತು ಯಜಮಾನನ ಗುಣ ಹೇಗಿರಬೇಕು, ಮೂರ್ಖನ ಬುದ್ಧಿವಂತಿಕೆನ ಅನ್ನೋದನ್ನ ಇಲ್ಲಿ ಎಕ್ಸಾಂಪಲ್ ಸಮೇತ ಅರ್ಥ ಮಾಡಿಸಿದ್ದಾರೆ. ಇವ್ರೇನು ಹೇಳಿದ್ದಾರೆ ಅಂದರೆ, ಮೇಲಧಿಕಾರನ ತಗೊಳ್ಳೋದು ನಾವು ಕೇಳಿ ಪಡ್ಕೊಳ್ಳೋ ಅಂಥ ಒಂದು ಅಂತಸ್ತಲ್ಲ ಅದು. ಆ ಥರ ಏನಾದರೂ ಕೇಳಿ ನಾವು ಹಂಗೋ ಹಿಂಗೋ ಪಡ್ಕೊಂಡಿದ್ದೀವಿ ಅಧಿಕಾರ ಅಂದರೆ ಅದು ಅಸಹ್ಯಕರವಾದದ್ದು. ನಮ್ಮ ಒಂದು ಜ ಏನು ಜವಾಬ್ದಾರಿನ ನೋಡಿ, ನಮ್ಮ ಸಾಮರ್ಥ್ಯನ ನೋಡಿ ನಮಗೆ ಒಂದು ಅಧಿಕಾರನ ಕೊಟ್ಟಿದ್ದಾರೆ ಅಂದರೆ ಅದು ನಿಜವಾಗ್ಲೂ ಅದಕ್ಕೆ ವ್ಯಾಲ್ಯೂ ಇದೆ, ಇಲ್ಲ ಅಂದರೆ ಅದಕ್ಕೆ ವ್ಯಾಲ್ಯೂ ಇರೋದಿಲ್ಲ. ಇಲ್ಲೇನು ಹೇಳ್ತಾರೆ ಅಂದರೆ, ಇದು ಒಂದು ಕಡೆ ಆದರೆ ಇನ್ನೊಂದು ಕಡೆ ನಮ್ಮ ಮೇಲಧಿಕಾರಿ ನಮಗಿಂತಾನೂ ದಡ್ಡ ಅಂತ ನೀವು ಅನ್ಕೊಳ್ಳೋದಾದರೆ ಅವ್ರು ಏನು ಹೇಳ್ತಿದ್ದಾರೆ, ಅವರು ಮೇ ಬಿ ನಾಲೆಜಲ್ಲಿ ಅಥವಾ ಸ್ಕಿಲ್ಲಲ್ಲಿ ನಿಮಗಿಂತ ಟ್ಯಾಲೆಂಟಲ್ಲಿ ನಿಮಗಿಂತ ಅವ್ರು ಕಡಿಮೆ ಇರ್ಬೋದು, ಆದರೆ ಯಾವುದೋ ಒಂದರಲ್ಲಾದ್ರೂ ನಿಮಗಿಂತ ಅವರು ವಿಭಿನ್ನವಾಗಿರ್ತಾರೆ, ನಿಮಗಿಂತ ಅವರು ಹೆಚ್ಚೇ ಇರುತ್ತೆ, ಅದಕ್ಕೆ ಅವ್ರಿಗೆ ಆ ಅಧಿಕಾರ ಸಿಕ್ಕಿರುತ್ತೆ. ಅದು ಹಣದ ಒಂದು ರೂಪದಲ್ಲಾಗಿರ್ಬೋದು, ಬಲದ ರೂಪದಲ್ಲಾಗಿರ್ಬೋದು. ಅಂದರೆ ಲಂಚ ನೀಡಾದರೂ ಅಧಿಕಾರನ ತಗೊಂಡಿದ್ದಾರೆ ಅಂದರೆ ಅವ್ರಿಗೆ ನಮಗಿಂತ ಜಾಸ್ತಿ ಹಣದಲ್ಲಾದ್ರೂ ಅವರು ಹೆಚ್ಚಿದ್ದಾರೆ, ಅದಕ್ಕೆ ಅಧಿಕಾರ ಸಿಕ್ಕಿದೆ. ಸುಮ್ಮ ಸುಮ್ಮನೆ ಯಾರಿಗೂ ಅಧಿಕಾರಗಳು ಸಿಗಲ್ಲ, ಏನೋ ಒಂದು ಅವರಲ್ಲಿ ಇರು ಇರುತ್ತೆ ಗುಣ, ಅದಕ್ಕೆ ಸಿಕ್ಕಿರುತ್ತೆ. ಗುಣನೋ ಅಥವಾ ಇನ್ಫ್ಲೂಯೆನ್ಸೋ ಅಥವಾ ಹಣನೋ ಯಾವುದೋ ಒಂದು, ಯಾಕೆ? Because ಅದಾದರೂ ಅವ್ರ ಹತ್ರ ಜಾಸ್ತಿ ಇರುತ್ತೆ, ಅದಕ್ಕೆ ಸಿಕ್ಕಿದೆ ಅನ್ನೋದನ್ನು ನೀವು ಅರ್ಥ ಮಾಡಿಕೊಂಡು ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಇದನ್ನು ಅಕ್ಸೆಪ್ಟ್ ಮಾಡಿ. ಇಲ್ಲ ಅಂದರೆ ಅವ್ರ ಜೊತೆಗೆ ಕಂಪೇರ್ ಮಾಡಿಕೊಂಡು ನಿಮ್ಮ ಸಾಮರ್ಥ್ಯವನ್ನು ಹಾಳು ಮಾಡ್ಕೊಳ್ತೀರಾ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಅದ್ರ ಜೊತೆಗೆ ಒಂದು ನೀಟಾಗಿ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಅವರು ಮೇಲಧಿಕಾರದಲ್ಲಿದ್ದಾರೆ ಅಂದ ತಕ್ಷಣ ಅವ್ರು ಮಾಡೋ ಎಲ್ಲ ಕೆಲಸ ಕೂಡ ಸರಿ ಅಂತ ಅಲ್ಲ, ಹಾಗೆ ನೀವು ಅವ್ರ ಸ್ಥಾನಕ್ಕೆ ಹೋದ ತಕ್ಷಣ ಎಲ್ಲಾನು ಸರಿಯಾಗಿ ಮಾಡ್ತೀರಾ ಅಂತಾನೂ ಅಲ್ಲ. ಇದನ್ನ ತಿಳ್ಕೊಳ್ಳಿ. ಸಮ್ಟೈಮ್ಸ್ ವೇರಿ ಆಗ್ತಾ ಇರುತ್ತೆ. ನಾವು ಬರೀ ಅವರ ತಪ್ಪುಗಳನ್ನು ಇವರೇ ಹಿಂಗೆ ಇವರೇ ಹಿಂಗೆ ಅಂತ ಅನ್ಕೊಂಡು ಕೂತ್ಕೊಳ್ಳೋದ್ರಿಂದ ನೀವು ಹಾಳಾಗ್ತೀರಾ ಹೊರತು ಅವರೆಲ್ಲ ಹಾಳಾಗೋದು. ಅವ್ರದ್ದು ಪ್ರಾಬ್ಲಮ್ಗೆ ಅವ್ರು ಫೇಸ್ ಮಾಡ್ತಾರೆ, ನೀವು ನಿಮ್ಮ ಪ್ರಾಬ್ಲಮ್ ಫೇಸ್ ಮಾಡೋದು ಬಿಟ್ಟು ಅವ್ರ ಪ್ರಾಬ್ಲಮ್ನು ನಿಮ್ಮದೇ ಅಂತ ತಗೊಂಡು ಯಾಕೆ ನೀವು ಸಫರ್ ಆಗ್ತೀರಾ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಸಾಮರ್ಥ್ಯ ಇಲ್ಲದೆ ನಾವು ಯಾವುದಾದ್ರೂ ಒಂದು ಅಧಿಕಾರಕ್ಕೆ ಸೇರಿಕೊಂಡ್ರೆ ಅದು ಬಹಳ ಕಾಲ ಉಳಿಯೋದಿಲ್ಲ.
ಅಥವಾ ಆ ಅಧಿಕಾರದಿಂದ ಮತ್ತೆ ಮೇಲಧಿಕಾರಕ್ಕೆ ಮೇಲಧಿಕಾರಕ್ಕೆ ಹೋಗೋದಕ್ಕೆ ಆಗೋದಿಲ್ಲ. ಅಂದರೆ ತುಂಬ ದಿನ ಉಳಿಯೋಕ್ಕಾಗಲ್ಲ ಅದು ಅಂತ. ನಾಯಕ ಆಗಬೇಕು ಅಂದರೆ, ಯಜಮಾನ ಆಗಬೇಕು ಅಂದರೆ ಬರೀ ಬುದ್ಧಿವಂತಿಕೆ ಮಾತ್ರ ಅಲ್ಲ, ಆ ವ್ಯಕ್ತಿಯಲ್ಲಿ ಈ ಗುಣ ಇರಬೇಕು. ಯಾವ ಗುಣ ಅಂದರೆ ನಮ್ಮ ಜೊತೆಯಲ್ಲಿರುವಂತಹ ಅವರ ಸಂಪೂರ್ಣ ಸಾಮರ್ಥ್ಯವನ್ನು ಹೊರ ತೆಗೆಯುವಂಥ ಒಂದು ಗುಣ ಇದ್ದರೆ ಸಾಕು. ನಮಗೆ ಬುದ್ಧಿ ಇಲ್ಲ, ಬುದ್ಧಿ ಇರೋರಿಂದ ಕೆಲಸ ಮಾಡಿಸೋ ಅಷ್ಟು ಬುದ್ಧಿ ಇದ್ದರೆ ಸಾಕು. ನಮಗೆ ಸ್ಕಿಲ್ ಇಲ್ಲ, ಆದರೆ ಸ್ಕಿಲ್ ಇರೋರಿಂದ ಸ್ಕಿಲ್ಲನ್ನು ಹೊರಗಡೆ ತಗ್ಸೋ ಅಂತಹ ಒಂದು ಸಾಮಾನ್ಯ ಜ್ಞಾನ ಇದ್ದರೆ ಸಾಕು ಒಬ್ಬ ಯಜಮಾನ ಮತ್ತು ನಾಯಕ ಆಗೋದಕ್ಕೆ ಅಂತ ತಿಳ್ಕೊಳ್ಳಿ ಇದನ್ನು ಅಂತ ಹೇಳ್ತಿದ್ದಾರೆ. ಸೊ ಯಾರು ನಿಜವಾದ ಯಜಮಾನ ಮತ್ತು ಯಾರು ನಿಜವಾದ ನಾಯಕ ಅಂತಂದರೆ, ಯಾರು ತಮ್ಮ ಸುತ್ತ ಇರುವಂಥ ವ್ಯಕ್ತಿಗಳಿಗೆ ಆ ಆ ವ್ಯಕ್ತಿಗಳ ಸಂಪೂರ್ಣ ಸಾಮರ್ಥ್ಯವನ್ನು ಹೊರ ತೆಗೆಯೋದಕ್ಕೆ ಹುರಿದುಂಬಿಸ್ತಾರೆ, ಯಾರು ಅವರಿಗೆ ಪ್ರೋತ್ಸಾಹ ಕೊಟ್ಟು ಆತ್ಮಸ್ಥೈರ್ಯವನ್ನು ಕೊಡ್ತಾರೆ, ಅವರು ನಿಜವಾಗ್ಲೂ ನಾಯಕ ಮತ್ತು ಯಜಮಾನ. ಇದು ಅವರ ಮೂಲಭೂತ ಗುಣ. ಬರೀ ದಡ್ಡ ಬುದ್ಧಿವಂತಿಕೆ ಅಲ್ಲ, ಈ ಗುಣಗಳಿರಬೇಕು ಅನ್ನೋದನ್ನು ಹೇಳ್ತಿದ್ದಾರೆ. ಸೊ ನೀವು ಅವ್ರಿಗಿಂತ ನಾನೇ ಪರವಾಗಿಲ್ಲ, ಆದರೂ ಅವ್ರಿಗದೆಲ್ಲ ಸಿಗುತ್ತೆ ಅಂತ ಕೂತ್ಕೊಂಡ್ರೆ, ಈ ಥರ ಗೊಣಕೊಂಡು ಕೂತ್ಕೊಂಡ್ರೆ ನೀವೇ ಹಿಂದೆ ಉಳಿಯೋದು. ಸೊ ಇದಕ್ಕೋಸ್ಕರ ಗೊಣಗೋದನ್ನು ನಿಲ್ಲಿಸ್ಬಿಡಿ. ಯಾವುದೇ ಪರಿಸ್ಥಿತಿಯಲ್ಲೂ ನೀವು ಸಂಪೂರ್ಣವಾಗಿ ತೊಡಗಿಸ್ಕೊಳ್ಳಿ, ಮನಪೂರ್ವಕವಾಗಿ ಕೆಲಸ ಮಾಡಿ, ನಿಮ್ಮ ಸಾಮರ್ಥ್ಯಕ್ಕನುಗುಣವಾಗಿ ನಿಮಗೆ ಯಾವ ಸ್ಥಾನ ಸಿಗಬೇಕು ಆ ಸ್ಥಾನ ಖಂಡಿತ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಜೀವನದಲ್ಲಿ ಯಾರೆಲ್ಲ ಇವತ್ತು ಸಕ್ಸಸ್ಫುಲ್ ಪೀಪಲ್ ಇದ್ದಾರೆ ಅವರೆಲ್ಲರೂ ಕೂಡ ಈ ಥರ ಯಾರನ್ನು ಬ್ಲೇಮ್ ಮಾಡಿ ಕುತ್ಕೊಂಡಿರೋರಲ್ಲ, ಅವರ ಸಾಮರ್ಥ್ಯವನ್ನು ಸಂಪೂರ್ಣವಾಗಿ ಬಳಸ್ಕೊಂಡು ಬೆಳೆದಿದ್ದಾರೆ, ಅದಕ್ಕೆ ಅವರು ಸಕ್ಸಸ್ಫುಲ್ ಪೀಪಲ್ ಆಗಿದ್ದಾರೆ. ಅವ್ರಿಗೂ ಕಾಲು ಎಳ್ದಿರೋರಿದ್ದಾರೆ, ಅವ್ರಿಗೂ ಆಡ್ಕೊಂಡಿರೋರಿದ್ದಾರೆ, ಅವ್ರಿಗೂ ಅವಮಾನ ಮಾಡಿರೋರಿದ್ದಾರೆ. ಆದರೆ ಅವ್ರನ್ನೆಲ್ಲರನ್ನೂ ಬ್ಲೇಮ್ ಮಾಡ್ತಾ ಕುತ್ಕೊಂಡಿದ್ದಿದ್ರೆ ಇವ್ರು ಬೆಳೀತಾ ಇರಲಿಲ್ಲ. ಯಾರು ಇನ್ನೊಬ್ಬರನ್ನ ದೂರಲ್ಲ, ಅವ್ರು ಮಾತ್ರನೇ ಲೈಫಲ್ಲಿ ಸಕ್ಸಸ್ ಆಗೋದು ಅಂತ ಹೇಳ್ತಿದ್ದಾರೆ. ಒಬ್ಬ ಒಳ್ಳೆ ನಾಯಕ ಆಗಬೇಕು ಅಂತ ಅಂದರೆ, ಒಬ್ಬ ಒಳ್ಳೆ ಯಜಮಾನ ಆಗಬೇಕು ಅಂತ ಅಂದರೆ ಆ ವ್ಯಕ್ತಿ ಹೇಗೆ ನಡ್ಕೋಬೇಕು ಅಂದರೆ, ಒಬ್ಬರನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳೋಕ್ಕೆ ಚಾಟಿ ಸಾಕು, ಕ್ವಾಲಿಟೀಸ್ ಬೇಡ ಅಂತ ಹೇಳ್ತಾ ಇದ್ದಾರೆ. ಲೀಡರ್ಶಿಪ್ ಕ್ವಾಲಿಟಿ ಅವಶ್ಯಕತೆ ಇಲ್ಲ ಒಬ್ಬರನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳೋಕ್ಕೆ. ಕೈ ಅವ್ರ ಕೈನ ಕಟ್ಬಿಟ್ಟು ಸರಿಯಾಗಿ ಕೆಲಸ ಮಾಡಿಸೋದು, ಸರಿಯಾಗಿ ಕೆಲಸ ಮಾಡು ಅಂತ ಹೇಳೋದು ಶುದ್ಧ ಮೂರ್ಖತನ. ಒಂದು ಅಧಿಕಾರವನ್ನು ನೀವು ಚಲಾಯಿಸಬೇಕು ಅಂತ ಅನ್ಕೋತಿದ್ದೀರಾ ಅಂದರೆ ನೀವು ನಾಯಕನೇ ಅಲ್ಲ. ಒಂದು ಅಧಿಕಾರಕ್ಕೆ ನನಗೆ ರೆಸ್ಪೆಕ್ಟ್ ಕೊಡಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅಂದರೆ ನೀವು ನಾಯಕನೇ ಅಲ್ಲ. ನಿಜವಾಗ್ಲೂ ನಾಯಕ ಅಥವಾ ಯಜಮಾನನ ಗುಣ ಅಂದರೆ ಜೊತೆಯಲ್ಲಿರುವಂಥ ವ್ಯಕ್ತಿಗಳಿಗೆ ಸ್ವಾತಂತ್ರ್ಯವನ್ನು ಕೊಡಬೇಕು. ಆ ವ್ಯಕ್ತಿಗಳು ಮನಸಾರೆ ಕೆಲಸ ಮಾಡೋ ಹಾಗೆ, ಅವರ ಸಾಮರ್ಥ್ಯವನ್ನು ಬಳಸ್ಕೊಂಡು ಕೆಲಸ ಮಾಡೋ ಹಾಗೆ ಸನ್ನಿವೇಶಗಳನ್ನು ನಾವು ಸೃಷ್ಟಿ ಮಾಡಿಕೊಡ್ಬೇಕು.
ಇದು ಒಬ್ಬ ಯಜಮಾನ ಮತ್ತು ನಾಯಕನ ಗುಣ ಆಗಿರಬೇಕು. ಸೊ ಬೇರೆಯವರನ್ನ ಹುರಿದುಂಬಿಸುವಂಥ ಗುಣ ನಿಮ್ಮಲ್ಲಿದೆಯಾ ಚೆಕ್ ಮಾಡ್ಕೊಳ್ಳಿ. ಪ್ರೀತಿಯಿಂದ ಅವರಿಗೆ ಪ್ರೀತಿನ ಕೊಟ್ಟು ಅವರಲ್ಲಿ ಒಂದು ಮನೋಸ್ಥೈರ್ಯ ಮತ್ತು ವಿಶ್ವಾಸವನ್ನು ತುಂಬುವಂಥ ಶಕ್ತಿ ನಿಮ್ಮಲ್ಲಿದೆಯಾ ಚೆಕ್ ಮಾಡ್ಕೊಳ್ಳಿ. ನನ್ನ ಒಂದು ಗ್ರೋತ್ಗೋಸ್ಕರ ಅನ್ನೋ ದೃಷ್ಟಿನ ಬಿಟ್ಟು ಅವರಿಗೋಸ್ಕರ ಅಂತ ನಿಂತ್ಕೊಳ್ಳೋ ಗುಣ ನಿಮ್ಮ ಹತ್ರ ಇದೆಯಾ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಸೊ ಶಕ್ತಿಯಿಂದ, ಕರ್ತವ್ಯದಿಂದ ಅಥವಾ ಅಧಿಕಾರದಿಂದ ನಾವು ನಾಯಕತ್ವದ ನಾಯಕತ್ವ ಅಥವಾ ಅಧಿಕಾರನ ಪಡ್ಕೋಬೋದೇ ಹೊರತು ಗೌರವವನ್ನಲ್ಲ. ಸೊ ನಮಗೆ ಅಧಿಕಾರ ಸಿಗ್ಬೋದು, ಆದರೆ ರೆಸ್ಪೆಕ್ಟ್ ಸಿಗಲ್ಲ. ಆ ಥರ ಸಿಕ್ಕಿರುವಂಥ ಅಧಿಕಾರದಲ್ಲಿ ನಮಗೆ ಸ್ವಲ್ಪ ಸಂತೋಷನೂ ಸಿಗ್ಬೋದು, ಆದರೆ ಆತ್ಮತೃಪ್ತಿ ಸಿಗಲ್ಲ. ಲೈಫ್ನ ಒಂದು ಜೀವನದ ನಿಜವಾದ ಅಮೃತದ ರುಚಿಯನ್ನೇ ನಾವು ಸವಿಯಕ್ಕೆ ಸಾಧ್ಯ ಇಲ್ಲ. ನಮ್ಮ ಸುತ್ತ ಇರೋರ ಜೀವನವನ್ನು ಉತ್ತಮ ಪಡಿಸೋದೇ ನಮ್ಮ ಒಂದು ಧ್ಯೇಯ ಆಗಿರಬೇಕು. ಅವರ ಸಂಪೂರ್ಣ ಸಾಮರ್ಥ್ಯವನ್ನು ಬಳಸ್ಕೊಳ್ಳೋದಕ್ಕೆ ಅವರಿಗೆ ಸಹಕಾರ ಮಾಡಬೇಕು. ನಾವು ಎಲ್ಲರೊಂದಿಗೆ ಜೊತೆಯಾಗಬೇಕು. ಕೆಲಸ ಚೆನ್ನಾಗಿ ನಡಿಬೇಕು ಅಂದರೆ ನಾನಿದ್ದಾಗ ಮಾತ್ರ ಕೆಲಸ ಮಾಡೋದಲ್ಲ, ನಾನು ಇರಲಿ ನಾನು ಇಲ್ಲದೇ ಇರಲಿ ನಮ್ಮ ಟೀಮು ಕೆಲಸ ಮಾಡಬೇಕು. ಆಗ ಅಲ್ಲಿ ಒಂದು ಬಾಂಡಿಂಗ್ ಇದೆ. ಆ ಬಾಂಡಿಂಗ್ನ ಕ್ರಿಯೇಟ್ ಮಾಡ್ಕೊಳ್ಳೋದೇ ಲೀಡರ್ಶಿಪ್, ಆ ಬಾಂಡಿಂಗ್ನ ಕ್ರಿಯೇಟ್ ಮಾಡ್ಕೊಳ್ಳೋದೇ ಓನರ್ಶಿಪ್ ಅಂತ ಹೇಳ್ತಾ ಇರೋದು. ನಾವಿರಲಿ ಇಲ್ಲದೇ ಇರಲಿ, ಅವ್ರು ಇರಲಿ ಇಲ್ಲದೇ ಇರಲಿ, ನಾವು ಕೆಲಸ ಮಾಡಬೇಕು ಅಂದರೆ. ಇಲ್ಲಾಂದ್ರೆ ಏನಾಗುತ್ತೆ ಗೊತ್ತಾ, ಕೆಲವೊಂದು ಟೈಮ್ ನೀವು ನೋಡಿರ್ಬೋದು ಆಫೀಸ್ಗಳಲ್ಲಿ ಬಾಸ್ ಇದ್ದರೆ, ಇವಾಗ ಆಫೀಸ್ಗಿಂತ ನಾನು ಇನ್ನೂ ಈಸಿ ಎಕ್ಸಾಂಪಲ್ ಕೊಡೋದಾದರೆ ಒಂದು ಅಂಗಡಿ ಇಟ್ಟಿರ್ತೀವಿ ನಾವು, ಬಟ್ಟೆ ಅಂಗಡಿ. ಸೊ ಓನರ್ ಇದ್ದಾಗ ಅಲ್ಲಿನ ವರ್ಕರ್ಸ್ ಹೇಗಿರ್ತಾರೆ, ಓನರ್ ಇಲ್ಲದೆ ಇದ್ದಾಗ ಹೇಗಿರ್ತಾರೆ. ಈಗ ಕಾಲ್ ಸೆಂಟರ್ಗಳಿದೆ, ಅಲ್ಲಿ ಯಾರೋ ಒಬ್ರು ಮ್ಯಾನೇಜರ್ ಅಂತ ಇಲ್ಲ ಅಂದರೆ ಅವ್ರು ಹೇಗಿರ್ತಾರೆ, ಅವರು ಇದ್ದಾಗ ಹೇಗಿರ್ತಾರೆ ಅಂದರೆ ಆ ಮ್ಯಾನೇಜರ್ ಅಥವಾ ಆ ಓನರ್ಗಳು ಅವರು ಇರಲಿ ಇಲ್ಲದೆ ಇರಲಿ, ಟೀಮ್ ಅವರು ಇದು ನಂದೇ ಅಂಗಡಿ, ಇದು ನಂದೇ ಆಫೀಸ್ ಅಂತ ಕೆಲಸ ಮಾಡೋ ಅಷ್ಟು ಫ್ರೀಡಮ್ನ ಅವ್ರಿಗೆ ಕೊಟ್ಟಿರ್ಬೇಕು ನಾವು. ಸೊ ಆಗ ಮಾತ್ರ ಅವ್ರ ನಾವು ನಿಜವಾಗ್ಲೂ ಯಜಮಾನ ಅಥವಾ ನಾಯಕರಾಗಕ್ಕೆ ಸಾಧ್ಯ ಆಗುತ್ತೆ. ಸೊ ಇಲ್ಲೇನು ಹೇಳ್ತಿದ್ದಾರೆ ಅಂದರೆ, ಯಾವುದೇ ಅಡೆತಡೆಗಳನ್ನು ಹಾಕದೆ ಅವರ ಸ್ವಾತಂತ್ರ್ಯವನ್ನು, ಅವರ ಸಾಮರ್ಥ್ಯವನ್ನು ಅರ್ಥ ಮಾಡಿಕೊಂಡು ಪ್ರೀತಿಯನ್ನು ಹಂಚ್ಕೊಂಡು ಹೋಗೋದೇ ನಾಯಕತ್ವದ ನಿಜವಾದ ಗುಣ. ಆ್ಯಂಡ್ ಈ ಗುಣ ಯಾರಿಗಿರುತ್ತೆ ಅವರು ಡೆಫಿನೆಟ್ಲಿ ನಿಮಗೆ ಬೇಕಾಗಿರುವಂತಹ ಸ್ಥಾನ ಸಿಕ್ಕೇ ಸಿಗುತ್ತೆ. ಬೇರೆಯವ್ರ ಜೊತೆ ಕಂಪೇರ್ ಮಾಡಿಕೊಂಡು ಬೇರೆಯವ್ರ ಜೊತೆಗೆ ಅವ್ರಿಗಿಂತ ನಾನೇ ಹೆಚ್ಚು, ಇವರೇ ಹೆಚ್ಚು ಅಂತ ಅಂದ್ಕೊಂಡು ನಿಮ್ಮ ಸಾಮರ್ಥ್ಯವನ್ನು ಹಾಳು ಮಾಡ್ಕೊಬೇಡಿ ಅಂತ ಹೇಳ್ತಿರೋದು. ಸೊ ಇಲ್ಲಿ ನಾವು ತಿಳ್ಕೊಬೇಕಾಗಿರೋದು ಏನಂದರೆ, ಒಂದು ಓನರ್ ಆಗೋದಕ್ಕೆ, ಒಂದು ಲೀಡರ್ಶಿಪ್ ಅಂದರೆ ಲೀಡರ್ ಆಗೋದಕ್ಕೆ, ಓನರ್ ಆಗೋದಕ್ಕೆ ಬುದ್ಧಿವಂತಿಕೆ ಅವಶ್ಯಕತೆ ಇಲ್ಲ, ಕೆಲವು ಕ್ವಾಲಿಟೀಸ್ ಅವಶ್ಯಕತೆ ಇದೆ. ಈ ಕ್ವಾಲಿಟೀಸ್ನ ನಾನು ಅಪ್ಲೈ ಮಾಡ್ಕೊಬೇಕು, ಈ ಗುಣಗಳನ್ನ ನಾನು ಅಳವಡಿಸ್ಕೋಬೇಕು. ಬುದ್ಧಿವಂತಿಕೆ ಇಲ್ಲ ಅಂದರೂ ಕೂಡ ಈ ಗುಣಗಳಿಂದಾನೇ ನಾವು ಯಜಮಾನ ಅಥವಾ ನಾಯಕ ಅಂತ ಅನ್ನಿಸ್ಕೊಳ್ಳೋಕ್ಕೆ ಸಾಧ್ಯ, ಬರೀ ಟ್ಯಾಲೆಂಟ್ ಇದ್ದರೆ ಮಾತ್ರ ಅಲ್ಲ ಅನ್ನೋದನ್ನ ಹೇಳ್ತಿರೋದು. ಸೊ ಇವತ್ತಿಂದ ನೀವು ಓನರ್ ಆಗಬೇಕಾ ಅಥವಾ ನೀವು ಲೀಡ್ರ್ ಆಗಬೇಕಾ, ನಿಮ್ಮಲ್ಲಿ ಈ ಗುಣಗಳಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಸೊ ಈ ಗುಣಗಳನ್ನು ನೀವು ಅಳವಡಿಸ್ಕೊಳ್ಳಿ, ನೀವು ಕೂಡ the real ಓನರ್ಶಿಪ್ನ ನೀವು ಫೀಲ್ ಮಾಡ್ಬೋದು. ನಿಮ್ಮ ಜೊತೇಲಿರೋರಿಂದ ನೀವು ಆ ಲವ್ನ ಏನು ಹೇಳ್ತಾರೆ, ಆ ಕಂಪ್ಲೀಟ್ ಆ ಲವ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಆ್ಯಂಡ್ ನೀವು ಅದಕ್ಕೆ ರೆಸ್ಪೆಕ್ಟ್ ಮಾಡ್ಬೋದು ನಿಮ್ಮ ಜೊತೇಲಿ ಇರೋರಿಗೆ. ಸೊ ಓನರ್ ಆ್ಯಂಡ್ ಲೀಡರ್ಶಿಪ್ ಅನ್ನೋದು ಒಂದು ರೆಸ್ಪಾನ್ಸಿಬಿಲಿಟಿ, ಅದು ಬರೀ ಅಧಿಕಾರ ಅಲ್ಲ. Thank you.